ನಮಸ್ಕಾರ ರೀ ನಮ್ಮ ಮಂದಿಗೆಲ್ಲ ನಮಸ್ಕಾರ. ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ, ಏಪ್ರಿಲ್ ಟೈಮ್ದಾಗ ನಾವು ಗಿಡಕ್ಕೆ ಪ್ಲಾಟಿಗೆ ಯಾವ ರೀತಿ ನೀರು ಬಿಟ್ಕೋಬೇಕು ಅನ್ನೋದ್ರ ಬಗ್ಗೆ ವಿಷಯ ಬಗ್ಗೆ ಚರ್ಚೆ ಮಾಡೋಣ ಅಂತ. ಈಗ ನೋಡಿರಿ, ಅಕ್ಟೋಬರ್ ಟೈಮ್ದಾಗ ಇದು ಏಪ್ರಿಲ್ ಟೈಮ್ದಾಗ ನಾವು ಆಲ್ರೆಡಿ ಈಗ ಚಟ್ನಿ ಮಾಡ್ಕೊಂಡಿರ್ತೀವಿ. ಅಥವಾ ಚಟ್ನಿ ಮಾಡೋದಕ್ಕಿಂತ ನೀ ಮೊದಲು ಹೆಂಗೆ ನೀರು ಬಿಡಬೇಕು, ಚಟ್ನಿ ಮಾಡೋದು ಬಳಕ ಹೆಂಗೆ ಬಿಡಬೇಕು, ಚಟ್ನಿ ಮಾಡೋದು ಬಳಕ ಹತ್ತು ಹದಿನೈದು ದಿವ್ಸಿನ ತನಕ ಯಾವ ರೀತಿ ನೀರು ಬಿಡಬೇಕು, ಆಮೇಲೆ ಪ್ಲಾಟ್ ಹೊಡಿತದಲ್ಲ ಹದಿನೈ ಹದಿನೈದು ದಿವ್ಸದಿಂದ ಇಪ್ಪತ್ತು ದಿವ್ಸಿನ ಕಾಲಾವಧಿ ಒಳಗೆ ಪ್ಲಾಟ್ ಹೊಡಿತದ, ಆ ಟೈಮ್ದಾಗ ಹೆಂಗೆ ನೀರು ಬಿಡಬೇಕು. ಮುಂದೆ ಒಂದು ಶೇಂಡಾ ಹೊಡೆದಿರ್ತೇವಲ್ಲ ರೀ ನಾವು, ಈಗ ಒಂದು ಇಪ್ಪತ್ತೈದು ದಿನ ಹಿಡ್ಕೊಂಡು ಮೂವತ್ತು ದಿವಸ ಈ ಡಾರ್ಮೆಕ್ಸ್ ಸ್ಪ್ರೇ ಮಾಡ್ಕೊಂಡಿರ್ತೀವಿ. ಅಂಥವ್ರ ಪ್ಲಾಟ್ ಏನದ ಇಪ್ಪತ್ತ ಆರು ಏಳು ದಿವ್ಸನಾಗ ಶೇಂಡಾ ಬಿದ್ದಿರ್ತದೆ. ಒಂದು ವೇಳೆ ಡಾರ್ಮೆಕ್ಸ್ ಹೊಡಿಲಿಲ್ಲ ಅಂದ್ರೆ ಮೂವತ್ತು ದಿವ್ಸಿನ ತನಕ ಒಂದು ಸ್ವಲ್ಪ ಅವರು ಶೇಂಡಾ ಹೊಡಿಲಿಕ್ಕೆ ವಾನ್ಸ್ ತೆಗಿಲಿಕ್ಕೆ ಟೈಮ್ ಆಗ್ತಿರ್ತದೆ. ಅಂಥವ್ರು ಯಾವ ರೀತಿ ನೀರು ಬಿಡ್ಬೇಕು ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಸೂಕ್ಷ್ಮವಾಗಿ ನಾವು ಭಾಳಷ್ಟು ಕೇರ್ಫುಲ್ಲಾಗಿ ನಾವು ನೀರು ಬಿಟ್ಕೊಂಡೇವಂದ್ರೆ ನಮ್ಗೆ ಯಾವುದೇ ರೀತಿಯಂಥ ನೀರಿನ ತೊಂದರೆ, ಕಡಿಮೆ ನೀರಿದ್ದರೂ ನೀರಿನ ತೊಂದರೆ ನಮಗೆ ಕಾಣಿಸ್ಕೊಳಂಗಿಲ್ಲ. ಈಗ ನೋಡಿರಿ, ರೆಸ್ಟ್ ಕಾಯಿ ಕಟ್ ಮಾಡಿದ ಬಳಿಕ ನಾವು ರೆಸ್ಟ್ ಕೊಟ್ಟಿರ್ತೀವಿ. ರೆಸ್ಟ್ ಕೊಟ್ಟು ಏನು ಮಾಡ್ತೀವಿ, ಎಲ್ಲ ನಮ್ಮ ಪ್ಲಾಟಿನ ಒಳಗಿನ ತಪ್ಪಲು ಉದುರಿ ಹೋಗ್ಬೇಕು ಮೇನ್. ಅದು ಒಂದು ನಮ್ಮದೊಂದು ನಮ್ಮ ಕಾನ್ಸೆಪ್ಟ್ ಅಂದಂಗೆ ರೀ ಅದು. ನಾವು ತಪ್ಪಲು ಕಂಪಲ್ಸರಿ ಉದುರಿಸಿ ಬಿಡ್ತೇವೆ ರೀ ನಾವು. ಒಟ್ಟು ಇದು ಉದುರ್ಸೋದಂದ್ರೆ ಏನು ಕೈದಿಂದ ಉದುರ್ಸಂಗಿಲ್ಲ ರೀ. ಆಮೇಲೆ ಏನದ ಒಂದು ಸ್ವಲ್ಪ ನೀರು ಕಡಿಮೆ ಮಾಡ್ಕೊಂಡು ಬಿಡ್ತೀವಿ ರೀ. ಈಗ ಕಾಯಿ ಕಟ್ ಮಾಡ್ತೀವಿ ರೀ, ಎರಡು ದಿನ ಗ್ಯಾಪ್ ಇಡ್ತೀವಿ ರೀ. ಎರಡು ದಿನ ಗ್ಯಾಪ್ ಇಟ್ಟು ಏನು ಮಾಡ್ತೀವಿ ರೀ, ಫುಲ್ ಜೋರು. ಈಗ ನಾವು ಕಾಯಿ ಮೇಲೆ ಹೆಂಗೆ ನೀರು ಬಿಡ್ತಿದ್ದೇವಲ್ಲ, ಒಂದು ತಾಸು ನೀರು ಬಿಡ್ತಿದ್ದೇವೆ ಅಂದ್ರೆ ಒಂದು ತಾಸು ಕಂಪಲ್ಸರಿ ಎರಡು ದಿನ ಅಥವಾ ಮೂರು ದಿನದಾಗ ಒಂದು ತಾಸು ಫುಲ್ ನೀರು ಬಿಟ್ಟು ಎಂಟು ದಿನ ಒಟ್ಟು ನೀರು ಕೊಡಂಗಿಲ್ಲ ನಾವು. ಎಂಟು ದಿನ ಆದ ಬಳಿಕ ಒಂದು ಅರ್ಧ ತಾಸು ನೀರು ಕುಡ್ತೀವಿ. ಯಾಕಂತಂದ್ರೆ ಕೆಲವೊಂದು ಕಡ್ಡಿಗಳು ಒಣಗಬಾರ್ದು, ಉಲ್ಲಂಡುಗಳು ಒಣಗಬಾರ್ದು. ಯಾಕಂತಂದ್ರೆ ನಮ್ಮ ಗಿಡಕ್ಕೆ ಫುಲ್ ಹೆವಿ ಲೋಡ್ ಕೊಟ್ಟಿರ್ತೀವಿ. ನಮಗೇನು ಲಿಮಿಟ್ ಇರ್ತದಲ್ಲ ಗುಣಿ, ಅದಕ್ಕಿಂತಲೂ ಜಾಸ್ತಿ ಗುಣಿ ಕೊಟ್ಟಿರ್ತೀವಿ. ಹಾಗಾಗಿ ಏನಾಗಿಬಿಡ್ತಾವೆ, ಕೆಲವು ಕೆಲವೊಂದು ಮಡ್ಡಿ ಜಮೀನುಗಳು ಇರ್ತಾವೆ. ಮ ಹಾಗಾಗಿ ಮಡ್ಡಿ ಜಮೀನುಗಳು ಏನು ಇರ್ತಾವಲ್ಲ ಅಂಥವಕ್ಕೆಲ್ಲ ನೀರು ಜಾಸ್ತಿ ಬೇಕಾಗ್ತಿರ್ತದೆ. ಆ ಸಿಚುವೇಶನ್ ತಕ್ಕಂತೆ ನಾವು ನೀರು ಬಿಡಬೇಕು. ಆಮೇಲೆ ಈಗ ಈಗ ಕರಿಮಣ್ಣಿದ್ದವ್ರು ಏನು ಮಾಡ್ತಾರೆ, ಕಾಯಿ ಕಟ್ ಮಾಡ್ಕೊಂಡು ಒಂದು ದಿವ್ಸ ನೀರು ಬಿಟ್ಟು ಕ್ಲೋಸ್ ಮಾಡಿದ್ರಂದ್ರೆ ಒಂದು ತಿಂಗಳ ದಿನ ಅವ್ರು ಚಾಟ್ನಿ ಮಾಡೋದಿನ್ನೇ ಎರಡು ಅಥವಾ ಮೂರು ದಿವ್ಸ ಇರ್ಲಕ್ಕಾಗಿ ಮಾತ್ರ ಅವ್ರು ಏನದ ನೀರು ಬಿಟ್ಟಿರ್ತಾರೆ. ಅವ್ರದ್ದು ಒಟ್ಟು ತಪ್ಪಲು ಉದುರಿ ಹೋಗಂಗಿಲ್ಲ. ಅವ್ರು ಏನು ಮಾಡಬೇಕು, ಯಾವ ರೀತಿ ನೀರು ಅವ್ರು ಕೊಟ್ಕೋಬೇಕು. ಮತ್ತು ನಮ್ಮ ಮಡ್ಡಿ ಜಮೀನು ಇವತ್ತು ಕಾಯಿ ಕಟ್ ಮಾಡಿದೆವು, ನಾಳೆನೇ ತಪ್ಪಲು ಉದುರ್ಲಿಕ್ಕೆ ಚಾಲು ಮಾಡಿರ್ತಾವೆ, ನಾವು ಯಾವ ರೀತಿ ನೀರು ಕೊಟ್ಕೋಬೇಕು ಅನ್ನೋದ್ರ ಬಗ್ಗೆ ವಿಸ್ತಾರವಾಗಿ ಇಲ್ಲಿ ತಿಳ್ಕೊಳ್ಳಮಂತ್ರಿ. ಈಗ ಸದ್ಯಕ್ಕೆ ನೋಡಿರಿ, ನಮ್ಮ ಮಡ್ಡಿ ಜಮೀನು ನಮ್ಮದು ಒಂದು ಫೂಟ ಒಂದೂವರೆ ಫೂಟ ಇಷ್ಟೇ ಮಣ್ಣು ಐತ್ರಿ ನಮ್ಮದಲ್ಲಿ. ಕೆಳಗೆ ಏನದ ಗರ್ಸ್ ಮಣ್ಣು ಹತ್ತು ಗರ್ಸ್ ಹತ್ತದ ನಮ್ಮಲ್ಲಿ. ಆಮೇಲೆ ಇದಕ್ಕಿಂತಲೂ ಕಡಿಮೆ ಮಣ್ಣು ಅದಾವ. ಈ ಕಡೆ ಈ ಜತ್ ಸೈಡ, ಈ ಜತ್ ಅಂತೀನಿ ನೋಡಿರಿ, ಈ ತಿಕೋಟ ಭಾಗ ಬಿಜ್ಜರಗಿ ಬಾಬಾನಗರ ಎಲ್ಲ ಒಂಥರ ರಂಗೋಲಿ ಸಿಸ್ಟಮ್ ಮಣ್ಣದ, ಇದು ಗರ್ಸದ ಅವ್ರದ್ದು. ಅವ್ರಿಗೊಂದು ನೀರು ಜಾಸ್ತಿ ಬೇಕಾಗ್ತದೆ. ಹಾಗಾಗಿ ನಾವೇನು ಮಾಡ್ತೀವಿ ರೀ, ಅವರಿಗೆ ನೀರು ಏನದ ಕಂಟಿನ್ಯೂ ಬಿಡ್ತಿರ್ತಾರೆ ಅವ್ರು. ಎರಡು ದಿವಸ ಮೂರು ದಿವ್ಸಗೊಮ್ಮೆ ಒಂದು ಅರ್ಧ ತಾಸು, ಆಮೇಲೆ ಒಂದು ತಾಸು ಅವ್ರ ಜಮೀನಿಗೆ ತಕ್ಕಂತೆ ನೀರು ಬಿಡ್ತಾರೆ. ಆದ್ರೆ ತಪ್ಪಲು ಮಾತ್ರ ಕಂಪಲ್ಸರಿ ನಮ್ಮ ಲೆಕ್ಕಿಗೆ ಉದುರ್ಬೇಕು ರೀ. ಯಾಕಂತಂದ್ರೆ ನನ್ನ ಪ್ಲಾಟಿನ ವಿಡಿಯೋಗಳು ನಿಮ್ಗೆ ತೋರ್ಸೀನಿ ರೀ, ತಪ್ಪಲು ಈ ರೀತಿ ಅದ ರೀ, ನಾವು ಹರಿನೀರು ಬಿಟ್ಕೊಂಡಿವಿ ರೀ, ಹಿಂಗೆಲ್ಲ ತೋ ನನಗೆ ಫೋನ್ ಮಾಡಾಕತ್ತಾನ ನನ್ನ ಪ್ಲಾಟ್ ನೋಡಿರಿ ಅಂತೇಳಿ ನಾ ಏನದ ನಾ ಪ್ಲಾಟ್ ತೋರ್ಸೀನಿ, ಈ ರೀತಿ ಮಾಡ್ಕೊಂಡೀನಿ ಅಂತಂದು. ಈಗ ಏನದ ಹೊಳ್ಳಿ ಅಥವಾ ನಾ ಚಾಟ್ನಿ ಇನ್ನೊಂದು ಆರು ದಿವ್ಸ ಇರ್ಲಕ್ಕಾಗೆ ಏನು ಮಾಡಿದೆ ರೀ, ಎರಡು ತಾಸು ನೀರು ಬಿಟ್ಕೊಂಡೆ ರೀ. ನನ್ನ ಚಾಟ್ನಿ ಇನ್ನೂ ಎರ ಅದು ಆರು ದಿವ್ಸ ಇರ್ಲಕ್ಕಾಗಿ ಎರಡು ತಾಸು ನೀರು ಬಿಟ್ಕೊಂಡು ಒಟ್ಟು ಡ್ರಿಪ್ ಚೆಕ್ ಮಾಡ್ಕೊಂಡೆ ರೀ. ಗುಂಡಿಗಳು ಬಂದಾಗಿರ್ತಾವಲ್ಲ, ಎಲ್ಲ ಗುಂಡಿಗಳನ್ನು ಚಾಲೂ ಮಾಡಿಕೊಂಡು ಎರಡು ತಾಸಿನ ಒಳಗೆ ನೀರು ಬಿಟ್ಟು ಬಂದ್ ಮಾಡಿದೆ ರೀ. ಬಂದ್ ಮಾಡಿ ಏನು ಮಾಡಿದೆ ರೀ, ಮುಂದೆ ಇನ್ನು ನಾಲ್ಕು ದಿವ್ಸ ಉಳಿತಲ್ಲ ರೀ. ನಾಲ್ಕು ದಿವ್ಸ ಉಳ್ದಾಕ್ರೆ ಏನು ಮಾಡ್ಕೊಂಡೆ ರೀ, ಫಾಸ್ಫರಿಕ್ ಆ್ಯಸಿಡ್ ಆ ಟೈಮ್ದಾಗ ನೀರು ಒಂದು ಲೆವೆಲ್ ರೀ. ಏನು ನಾವು ಫಾಸ್ಫರಿಕ್ ಆ್ಯಸಿಡ್ ಬಿಡೋ ಮುಂದೆ ಒಂದು ಲೆವೆಲ್ಗೆ ನೀರು ಬಂದಿರ್ತೀವಲ್ಲ ನಾವು, ಅವತ್ತು ನಾವು ಇನ್ನು ನಮ್ಗೆ ಇಷ್ಟೇ ನೀರು ಆದ್ರೆ ನಮ್ಮ ಪ್ಲಾಟ್ ಚೆಂದಾಗಿ ಹೊಡಿತದ ಅನ್ನೋ ಒಂದು ಪ್ಲ್ಯಾನ್ ಇರ್ತದೆ. ನನ್ನ ಪ್ಲಾಟಿಗೆ ನೋಡಿರಿ, ಮೊದಲು ಪ್ರತಿ ವರ್ಷ ಏನು ಮಾಡ್ತಿದ್ದೆನ, ಒಂದಿನ ಬಿಟ್ಟು ಒಂದಿನ ಒಂದು ತಾಸು ಅಥವಾ ಒಂದು ತಾಸಿಗೆ ಐ ಹತ್ತು ನಿಮಿಷ ಕಡಿಮೆ ಐವತ್ತು ನಿಮಿಷ ಇಲ್ಲ ಒಂದು ತಾಸು ನೀರು ಬಿಡ್ತಿದ್ದೆ ರೀ. ಮತ್ತು ಎರಡನೇ ದಿವಸ ಏನದ ಅರ್ಧ ತಾಸು ನೀರು ಬಿಟ್ಟು ಬಂದ್ ಮಾಡ್ತಿದ್ದೆ ರೀ. ಒಂದು ದಿವ್ಸ ಗ್ಯಾಪ್ ಇಡ್ತಿದ್ದೆ. ಈ ಸಾರಿ ಏನು ಮಾಡ್ಕೊಂಡೀನಿ ರೀ, ಬಿಸಿಲು ಜಾಸ್ತಿ ಅದ ಈ ವರ್ಷ, ಬಿಸಿಲು ಜಾಸ್ತಿ ಅದ, ಫುಲ್ ಅಂತೂ ನೆಲ ಒಣಗಿ ಹೋಗ್ಯಾವ. ಮಳೆಗಾಲದಾಗಾದರೂ ಒಂದು ಫೂಟಿನ ಕೆಳಗೆ ನಮ್ಮಲ್ಲಿ ಹಸಿ ನೆಲ ಇದ್ದಿತ್ತಿಲ್ಲ. ಅದಕ್ಕೆ ಈಗ ಏನಾಗ್ಬಿಟ್ಟದ, ನಾವು ಇದೇ ರೀತಿ ನೀರು ಮ್ಯಾನೇಜ್ಮೆಂಟ್ ಮಾಡ್ದೇವಂದ್ರೆ ನಮ್ಮದು ಒಂದು ಫೂಟ್ ಸರೌಂಡಿಂಗ್ನು ತೊಯ್ಯಂಗಿಲ್ಲ. ಒಂದು ಫೂಟ್ ರೌಂಡ್ ಈ ಗುಂಡಿ ಕೆಳಗೆ ನೀರು ಬೀಳ್ತೇವಲ್ಲ, ಒಂದು ಫೂಟ್ನೂ ತೊಯ್ಯಂಗಿಲ್ಲ. ಈಗ ಮತ್ತು ಕೆಳಗಿನ ಬೇರುಗಳಿಗೆ ಸ್ವಲ್ಪ ಬೇರುಗಳಿಗೆ ಕೆಲಸ ಕೊಟ್ಟೇವಂದ್ರೆ ಈಗ ನಮ್ಮದು ಪ್ಲಾಟ್ ಒಡೆಯಂಗಿಲ್ಲ. ಅದಕ್ಕೆ ನಾ ಏನು ಮಾಡ್ಕೊಂಡೇನಿ ರೀ, ಈ ವರ್ಷ ಸ್ವಲ್ಪ ನಂದು ಈ ಕಡೆ ಫುಲ್ ಮಡ್ಡಿ ಜಮೀನು ಅಲ್ಲ, ಈ ಕಡೆ ಎರಿ ಮಣ್ಣಿನ ಜಾಸ್ತಿ ಮಣ್ಣು ಇದ್ದ ಜಮೀನು ಅಲ್ಲ, ಮೀಡಿಯಮ್ ಈ ಕಡೆ ಆ ಕಡೆನೂ ಅಲ್ಲ ಈ ಕಡೆನೂ ಅಲ್ಲ, ಮೀಡಿಯಮ್ ಸೈಜ್ ಒಳಗೆ ನಂದು ಮಣ್ಣಿನ ಪ್ಲಾಟ್ ಅದ. ಅದಕ್ಕೆ ನಾ ಏನು ಮಾಡ್ಕೊಂಡೀನಿ ರೀ, ಮೂರು ದಿವ್ಸಿಗೆ ಒಂದು ತಾಸು ನಲ್ವತ್ತು ನಿಮಿಷ ಕಂಪಲ್ಸರಿ ನೀರು ಬಿಡ್ತೀನಿ ರೀ ನಾ. ಏನಾಗ್ಬಿಟ್ಟದ್ರಿ, ಮೊದಲು ಅಕ್ಟೋಬರ್ ಟೈಮ್ದಾಗ ನಾ ಅರ್ಧ ಒಂದು ನಲ್ವತ್ತು ನಿಮಿಷ ಐವತ್ತು ನಿಮಿಷ ಹಿಂಗೆ ಬಿಡ್ತಿದ್ದಲ್ಲ ರೀ. ಅದೆಲ್ಲ ಕೂಡಿ ಒಂದು ಫೂಟ್ನೂ ತೊಯ್ತಿತ್ತಿಲ್ಲ. ಅದ್ರದ್ದು ವಿಡಿಯೋನು ಅದ ರೀ, ಅದು ನೋಡಿರಿ ನೀವು ಹಿಂದೆ. ಆಮೇಲೆ ಅಟ್ ಬಿಡ್ತಿ ತೊಯ್ತಿತ್ತಿಲ್ಲ. ಈಗ ಏನಾಗ್ಬಿಟ್ಟದ್ರಿ, ಫುಲ್ ಅಗಲಾಗಿ ಬಿಡಾಕತ್ತದ ರೀ. ಈಗ ಮ್ಯಾಲೆ ನೆಲ ತೊಯ್ದಿದ್ದೆ ಒಂದು ಫೂಟ್ ಆಗಾಕತ್ತದ, ಮತ್ತು ಕೆಳಗೆ ಸೈಡ್ ಎಟ್ಟು ಇಳಿದು ಇಳಿದಿರ್ತದೆ. ಆಮೇಲೆ ನಾ ಸಾಯಿಲ್ ಸಮೃದ್ಧಿ ಒಂದು ಬಿಟ್ಕೊಂಡಿನಲ್ರಿ, ನೀರು ಭಾಳ ದೂರ ತನಕ ಹೊಂಟು ಬಿಟ್ಟದ. ಅದು ಎಲ್ಲ ಕಡೆ ಹಿಂಗೆ ಒಂಥರ ನೀರನ್ನು ಭೂಮಿನ ಫಳ್ ಮಾಡಿ ಎಲ್ಲ ಬೇರುಗಳಿಗೆ ನೀರು ಬೇರಿನ ಮುಖಾಂತರ ಹೋಗ್ತದೆ ರೀ ಅದು ಸಾಯಿಲ್ ಸಮೃದ್ಧಿ. ಅದು ಅದ್ರಗೋಂಟು ಹೋಗಿ ಏನಾಗ್ಬಿಟ್ಟದ್ರಿ, ಫುಲ್ ನನ್ನ ಈ ಸಾಲಿಗೆ ಬೋದೇನು ಇರ್ತದಲ್ಲ ರೀ, ಆ ಬೋದಿಗೆ ಎಷ್ಟು ಹುಲ್ಲು ಇರ್ತದಲ್ಲ ಒಟ್ಟು ಚಿಗಿತು ಬಿಟ್ಟದ್ರಿ. ಇವತ್ತು ಏಟ್ರಿ ನಂದೆಲ್ಲ ಕೂಡಿ ನಾಲ್ಕು ದಿವಸ ಆಗಿಬಿಟ್ಟದ ನನ್ನ ಪ್ಲಾಟ್ ಚಟ್ನಿ ಮಾಡಿ. ಅದಕ್ಕೆ ಎಲ್ಲ ಚಿಗಿತು ಬಿಟ್ಟದ. ನಾ ಅಂದ್ರೆ ನನಗೆ ಸಾಯಿಲ್ ಸಮೃದ್ಧಿ ಕೆಲಸ ಮಾಡ್ಯದ, ನಾ ಬಿಡುವಂಥ ನೀರು ಕರೆಕ್ಟ್ ಆದ ಅಂತೇಳಿ ಅನ್ನಿಸ್ಕೊಂತು. ಈಗ ಹದಿನೈದು ದಿವ್ಸದ ನಂತರ ಯಾವುದೇ ರೀತಿ ನಮ್ಮ ಪ್ಲಾಟ್ ಒಳಗೆ ಕಣ್ಣು ಉಬ್ಬಿರಂಗಿಲ್ಲ. ಎಲ್ಲರೂ ಸ್ವಲ್ಪ ಉಬ್ಬಿರ್ತದೆ, ಸ್ವಲ್ಪ ಸ್ವಲ್ಪ ಮೊಳಕೆ ಬಂದಂಗೆ ಆಗಿರ್ತದೆ, ಸ್ವಲ್ಪ ನಮ್ಗೆ ಎಳೆ ಕಡ್ಡಿ ಇರ್ತಾವಲ್ಲ ರೀ, ಒಳಗೆ ಚಟ್ನಿ ಮಾಡಿ ಬಿಟ್ಟಿರ್ತೀವಿ, ಎಳೆ ಕಡ್ಡಿ ಇರ್ತಾವಲ್ಲ, ಅವು ಸ್ವಲ್ಪ ಒಂದು ಎರಡು ಮೂರು ತಪ್ಪಲು ಕಾಣಿಸ್ತಿರ್ತಾವೆ. ವಿಶೇಷವಾಗಿ ಹದಿನೈದು ದಿವ್ಸ ಹಿಡ್ಕೊಂಡು ಆ ಕಡೆ ಉಬ್ಲಿಕ್ಕೆ ಸ್ಟಾರ್ಟ್ ಮಾಡ್ತದೆ, ಫುಲ್ ಜೋರು ಕಣ್ಣು ಉಬ್ಬಲ್ಕ ಒಡೆದು ಬರ್ಲಿಕ್ಕೆ ಹೀಗೆಲ್ಲ ಮಾಡ್ತಿರ್ತದೆ. ಆ ಟೈಮ್ ತನಕ ಒಂದೇ ಲೆವೆಲ್ ನೀರು. ಈಗ ಒಂದು ಲೆವೆಲ್ ಬಿಟ್ಕೊಂತ ಹೋದೆವು ಅಂದ್ರೆ ಏನಾಗ್ಬಿಡ್ತದೆ ರೀ, ಆಟೋಮೆಟಿಕ್ ಪ್ಲಾಟ್ ಹೊಡಿತದೆ. ಈಗ ನಮ್ಮ ನೀರು ಅದಾವೆ ರೀ, ನಮ್ಮ ಪ್ಲಾಟಿಗೆ ಏನದ ನಿಮಗೆ ನೀರು ಕಡಿಮೆ ಅದಾವ, ನೀವು ಒಂದು ತಾಸು ನಲ್ವತ್ತು ನಿಮಿಷ ಬಿಡ್ತೀರಿ. ನಮ್ಮ ನೀರು ಜಾಸ್ತಿ ಅದಾವ, ಡೈಲಿ ಎರಡು ತಾಸು ಬಿಡೋ, ಎರಡು ಎಕರೆಗೆ ಐದು ಎಚ್ ಪಿ ಮೋಟ್ರಲ್ಲಿ ಎರಡು ತಾಸು ಬಿಡೋಟ್ಟು ಸಮೃದ್ಧಿ ನೀರು ಅದಾವೆ ರೀ, ನಾವು ಬಿಟ್ಕೊತೀವಿ ಅಂತ ನೀವು ಅನ್ಬೋದು ರೀ. ಈ ವರ್ಷ ಬಿಟ್ಕೊಂಡ್ರೆ ನಡೀತದೆ ರೀ ಡೈಲಿ ಎರಡು ತಾಸು. ಆದ್ರೆ ಏನಾಗ್ಬಿಡ್ತದೆ ರೀ, ಪ್ಲಾಟ್ ಹಿಂದೆ ಮುಂದೆ ಚಿಗ್ಯಾಕೆ ಸ್ಟಾರ್ಟ್ ಮಾಡ್ತದೆ ರೀ. ಎಲ್ಲಿ ಮಣ್ಣು ಜಾಸ್ತಿ ಗುಂಬಿರ್ತದಲ್ಲ, ಎರಡು ಫೂಟ ಮೂರು ಫೂಟ, ಅಲ್ಲಿ ಪ್ಲಾಟ್ ಲೇಟ್ ಮಾಡಿಬಿಡ್ತದೆ. ಈಗ ಎಲ್ಲಿ ಮಣ್ಣು ಕಡಿಮೆ ಇರ್ತದೆ, ಗರ್ಸಿನ ನೆಲ ಇರ್ತದಲ್ಲ ರೀ, ಅಲ್ಲೇನದ ಪ್ಲಾಟ್ ಜಲ್ದಿ ಸ್ಪೀಡಾಗಿ ಒಡೆದು ಬರ್ತದೆ. ಆಮೇಲೆ ಕೆಲವೊಂದು ಕಣ್ಣುಗಳು ಸ್ಪಿ ಎಳಿ ಇದ್ದ ಕಣ್ಣುಗಳು ಸ್ಪೀಡಾಗಿ ಒಡೆದು ಬಂದುಬಿಡ್ತಾವೆ, ಸ್ವಲ್ಪ ಹಾರ್ಡ್ ಇದ್ದ ಕಣ್ಣುಗಳು ಲೇಟ್ ಮಾಡ್ತಾವೆ. ಕಡ್ಡಿಗಳು ಏನಾಗಿಬಿಡ್ತದೆ, ಒಂದು ಲೆವೆಲ್ಲಾಗಿ ನಮ್ಮ ಪ್ಲಾಟ್ ಒಡೆಯಂಗಿಲ್ಲ. ಒಡಿಲಾರ ಬಟ್ಟಕ್ಕೆ ಏನಾಗಿಬಿಡ್ತದೆ ರೀ, ನಮ್ಗೆ ಗರ್ಭಿನ ಔಷಧ ಹೊಡ್ಕೊಳಕ್ಕೆ ಹಿಂದೆ ಮುಂದೆ ಆಗಿಬಿಡ್ತಾವೆ. ಗರ್ಭಿನ ಔಷಧ ಹೊಡ್ಲಿಕ್ಕೆ ಹಿಂದೆ ಮುಂದೆ ಆದವು ಅಂದ್ರೆ ಅಕ್ಟೋಬರ್ ಟೈಮ್ದಾಗ ಸರ್ ನಮ್ಮ ಕಡೆ ಒಂದು ಬಾಜುಕ ಹದಿನೆಂಟರಿಂದ ಇಪ್ಪತ್ತು ಕಡ್ಡಿ ಕಾಯ್ಕೊಂಡಿವಿ ರೀ. ನಮ್ಗೆ ಅದ್ರಾಗ ಒಂದು ಏಳೆಂಟು ಗಿಡಕ್ಕೆ ಏಳೆಂಟು ಕಡ್ಡಿಗೆ ಇದು ಅದಾವೆ ರೀ, ಗೊನೆ ಅದಾವ, ಒಂದು ಐದಾರು ಕಡ್ಡಿ ಗೊನೆ ಇಲ್ರಿ, ಒಂದಕ್ಕೆ ಒಂದು ಅದಾವ, ಒಂದಕ್ಕೆ ಎರಡು ಅದಾವ ಅಂತೀರಲ್ಲ, ನಮಗೆ ಆಗ ಸಮಸ್ಯೆನೇ ಇದೆ. ನಾವು ಇಲ್ಲಿ ಪ್ಲಾಟನ್ನು ಒಂದು ಲೆವೆಲ್ಲಾಗಿ ಹೊಡಿಬೇಕು, ಹೊಡಿಸ್ಬೇಕು. ಈಗ ಏನದ ಡಾರ್ಮಿಕ್ಸ್ ಹೊಡೆದ್ರೆ ಅದು ಒಂದು ಶೆಡ್ಯೂಲ್ ಬೇರೆನೇ ಬರ್ತದೆ. ಡಾರ್ಮಿಕ್ಸ್ ಏನದ ಹೊಡಿಲಾರ್ದೆ ನಾವು ಜಾರ್ಮಿನೇಟ್ರ್ ಹೊಡೆದು ನಾವು ಪ್ಲಾಟ್ ಮಾಡ್ತೀವಿ ಅಂದ್ರೆ ಅದಕ್ಕೊಂದು ಶೆಡ್ಯೂಲ್ ಬೇರೆನೇ ಬರ್ತದೆ. ದಿನಗಳು ಜಾಸ್ತಿ ಹೋಗ್ತಾವೆ. ನಮಗೆ ಡಾರ್ಮಿಕ್ಸ್ ಹಚ್ಚಲಾರ್ದೆ ನಾವು ಚಿಗಿಸ್ತೇವಂದ್ರೆ ನಮಗೇನಾಗ್ಬಿಡ್ತದೆ, ದಿನಗಳು ಜಾಸ್ತಿ ಹೋಗಿಬಿಡ್ತದೆ. ಅದಕ್ಕೆ ತಕ್ಕಂತೆ ನಾವು ನೀರು ಕೊಡಬೇಕಾಗ್ತದೆ. ನಾವು ಸ್ವಲ್ಪ ಡಾರ್ಮಿಕ್ಸ್ ಹಚ್ಚಲಾರ ಪ್ಲಾಟಿಗೆ ನೀರು ಜಾಸ್ತಿ ಕೊಡಬೇಕಾಗ್ತದೆ. ಡಾರ್ಮಿಕ್ಸ್ ಹಚ್ಚಲ ಹಚ್ಚದ ಪ್ಲಾಟಿಗೆ ಏನದ ಕಡಿಮೆ ನೀರು ಕೊಟ್ಟರು ನಡೀತದೆ. ಮುಂದೆ ಏನದ, ನಾವು ಇಪ್ಪತ್ತೈದು ದಿವಸ ಆದ ನಂತರ ಒಂದು ಸೆಂಡಾಕೆ ಬಂದಿರ್ತದೆ, ಒಂದು ಲೆವೆಲ್ಲಾಗೆಲ್ಲ ಸ್ವಲ್ಪ ಆಲ್ರೆಡಿ ಏಳು ಎಂಟು ಐದು ಆರು ತಪ್ಪಲ ಬಂದಿರ್ತದೆ ರೀ ಇಪ್ಪತ್ತೈದು ದಿವ್ಸಿಗೆ. ಕೆಲವೊಂದು ದಿನ ಬಂದಿರಲ್ಲ, ಮೂರು ನಾಲ್ಕು ಎರಡು ಮೂರು ಹಿಂಗೆ ತಪ್ಪಲ ಬಂದಿರ್ತದೆ. ಅಂಥ ಟೈಮ್ದಾಗ ನಾವು ಏನು ಮಾಡೋದ್ರಿ, ಇಲ್ಲಿ ವಾಸ್ ತೆಗಂಗಿಲ್ಲ, ಆಮೇಲೆ ಏನೂ ಮಾಡೋದಿಲ್ಲ. ಏಟು ನಮ್ಗೆ ಐದು ಎಲಿಗೆ ಅಂದಕ್ರೆ ಐದು ಎಲೆ ಏನು ನಮ್ಮ ಕಣ್ಣು ಇರ್ತಾವಲ್ಲ ರೀ, ಆ ಟೈಮ್ದಾಗ ನಾವೇನು ಮಾಡ್ಬೇಕು ರೀ, ಮ್ಯಾಲೆ ಎರಡು ಅಥವಾ ಮೂರು ತಪ್ಪಲ ಇರ್ಬೇಕು. ನಾವು ಶೇಂಡಾ ಹೊಡಿಬೇಕಾದ್ರೆ ಎರಡರಿಂದ ಮೂರು ತಪ್ಪಲ ಇರಬೇಕು. ಆ ಟೈಮ್ದಾಗ ಅಂಥವೆಲ್ಲವನ್ನು ಶೇಂಡಾ ಹೊಡೆದು ಬಿಡ್ತೀವಿ ರೀ. ಆ ಟೈಮ್ದಾಗ ನೋಡಿರಿ ನಮ್ಗೊಂದು ಸ್ವಲ್ಪ ನೀರು ಜಾಸ್ತಿ ಬೇಕು.
ನೀರು ಯಾಕೆ ಜಾಸ್ತಿ ಬೇಕಂದ್ರೆ ಎರಡನೇ ಸಬ್ಕೆನ ಏಳ್ಬೇಕಾಗಿರ್ತದೆ. ಇನ್ನೂ ಸ ಕೆಲ್ಪ ಸೈಡಿಗೆ ಸಣ್ಣ ಇರ್ತಾವಲ್ಲ ಅವನು ಸ್ಪೀಡಾಗಿ ಏಳ್ಬೇಕಾಗಿರ್ತದೆ. ಇನ್ನೂ ವಾನ್ಸ ತೆಗ್ದಿರಲ್ಲ ನಾವು, ವಾನ್ಸ ತೆಗೆದು ಕಡ್ಡಿ ಕಡಿಮೆ ಮಾಡ್ಕೊಂಡೇವು ಅಂದ್ರೆ ಮತ್ತೆ ನೀರು ಯಥಾ ಸ್ಥಿತಿ ಹೋಗಿರ್ತದೆ. ಅಂಥ ಟೈಮ್ದಾಗ ಒಂದು ಸ್ವಲ್ಪ ಈಗ ನಾವು ಒಂದು ತಾಸು ನಲ್ವತ್ತು ನಿಮಿಷ ನಾ ಮೂರು ದಿವ್ಸಕ್ಕೊಮ್ಮೆ ಬಿಡಾಕತ್ತೀನಿ ರೀ, ನನ್ನ ಪ್ಲಾಟಿಗೆ ಏನು ಈಗ ತೊಂದರೆ ಅನಿಸಿಲ್ಲ ಅಂತ ನಾ ಹೇಳಾಕತ್ತೀನಿ ರೀ. ಆ ಟೈಮ್ದಾಗ ನಾ ಎರಡು ತಾಸು ಬಿಡಬೇಕಾಗ್ತದೆ ರೀ. ಅಂದರೆ ಇನ್ನೂ ಇಪ್ಪತ್ತು ನಿಮಿಷ ಎಕ್ಸ್ಟ್ರಾ ಬಿಟ್ಕೊಂಡೇವಂದ್ರೆ ನಮ್ಮ ಯಾವುದೇ ನಾವು ಒಂದು ಬಾಜುಕ್ ಒಂದು ಇಪ್ಪತ್ತು ಇಪ್ಪತ್ತೆರಡು ಅಥವಾ ಇಪ್ಪತ್ತೈದು ಕಡ್ಡಿ ಇಟ್ಕೊಂಡಿರ್ತೇವಲ್ಲ ರೀ, ಒಟ್ಟು ಕಡ್ಡಿ ಏನದ ಚಿಗುತು ಒಟ್ಟು ಸಬ್ಕೆ ನಾಲ್ಕು ಸಾಧ್ಯ ಅದ. ಮತ್ತು ಇಲ್ಲ ನನಗೆ ಅಟ್ಟೇ ನೀರು ಅದಾವ್ರಿ ಅಂತಂದ್ರೆ ನಾವು ಕಡ್ಡಿ ಸಂಖ್ಯೆನ ಕಡಿಮೆ ಮಾಡ್ಕೋಬೇಕು. ಆಮೇಲೆ ಕಡ್ಡಿ ಸಂಖ್ಯೆ ಕಡಿಮೆ ಮಾಡಲಿಲ್ಲ ಅಂದ್ರೆ ಏನಾಗ್ಬಿಡ್ತದೆ ರೀ, ನಮ್ಗೆ ನೀರು ಜಾಸ್ತಿ ಬೇಕಾಗ್ತದೆ, ಕಡ್ಡಿ ಸಣ್ಣ ಆಗ್ತದೆ, ಎರಡನೇ ಸಬ್ಕೆನ ಚಿಗಂಗಿಲ್ಲ. ಎರಡನೇ ಸಬ್ಕೆನ ಚಿಗಿಲಿಲ್ಲ ಅಂದ್ರೆ ನಮ್ಗೆ ಅಲ್ಲಿ ಗೊನೆ ಬರುವಂಥ ಬರು ಗೊನೆ ಬರುವಂಥ ಕಣಗಳು ಜಾಸ್ತಿ ತಯಾರಾಗಂಗಿಲ್ಲ. ಕೆಳಗಿಂದಕ್ಕೆ ಒಂದಕ್ಕೆ ಗೊನೆ ಇರ್ತದೆ, ಒಂದಕ್ಕೆ ಇರಂಗಿಲ್ಲ. ಇದು ಒಂದು ಮೊಮೆಂಟ್ ರೀ. ಆಮೇಲೆ ಕೆಲವೊಂದು ರೈತರು ಏನು ಮಾಡ್ತಾರೆ ರೀ, ಒಮ್ಮೆ ಹತ್ತೆಲ್ಲಿಗೆ ಡೈರೆಕ್ಟ್ ಶೇಂಡಾ ಹೊಡೆದು ಮಣ್ಣು ಮಾಡಿಬಿಡ್ತಾರೆ. ಅಲ್ಲಿಗೆ ಅವ್ರು ಮುಂದೆ ಬೆಳ್ಸೋದೇ ಇಲ್ಲ ರೀ. ಮುಂದೇನದ ಸಿಗುತ್ತೆ ತಾನೇ ಯದ್ವಾ ತದ್ವಾ ಬೆಳ್ಕೋತ ಹೋಗಿರ್ತದೆ. ಮುಂದೆ ಏನು ಮಾಡ್ತಾರೆ ರೀ ಅವರು, ಏಳು ಅಥವಾ ಎಂಟು ಕಣ್ಣಿಗಿಟ್ಟು ಎಲ್ಲನೇ ಕಟ್ ಮಾಡಿ ಶೇಂಡಾ ಕಟ್ ಮಾಡಿ ತೆಗೆದು ಚಟ್ನಿ ಹೊಡೆದು ಬಿಡ್ತಾರೆ. ಅಂಥವ್ರದ್ದು ಏನದ ಅವ್ರಿಗೆ ಗೊನೆ ಬಿಡ್ತದೆ, ಅವ್ರ ಔಷಧ ಪದ್ಧತಿ ಬೇರೆ ಇರ್ತದೆ, ಚ ಅವ್ರ ಚಾರ್ಟ್ ಬೇರೆ ಇರ್ತದೆ, ನೀರಿನ ಬಿಡುವಂಥ ಶೆಡ್ಯೂಲ್ ಇರ್ತದೆ. ಈಗ ನಾವು ಒಂದು ತಾಸು ನಲ್ವತ್ತು ನಿಮಿಷ ಮೂರು ದಿನಕ್ಕೊಮ್ಮೆ ನೀರು ಬಿಟ್ಟು ನಾ ಹತ್ತು ಎಲಿಗೆ ಒಮ್ಮೆ ಡೈರೆಕ್ಟ್ ಹೊಡೋದು ನಾ ಎಂಡ್ ಮಾಡ್ತೀನಿ ರೀ ಅಂದ್ರೆ ನಮ್ಗೆ ಸಾಧ್ಯ ಇಲ್ಲ. ನೀರು ಜಾಸ್ತಿ ಬೇಕು ರೀ ಅವ್ರಿಗೆ. ನೀರು ಜಾಸ್ತಿ ಇದ್ರೆ ಮತ್ತು ಶೇಂಡಾ ಉದ್ದು ಬರ್ತದೆ, ಇಲ್ಲಾಂದ್ರೆ ಬರಂಗಿಲ್ಲ ಅದು. ಯಾಕಂದ್ರೆ ನೀರು ಕಡಿಮೆ ಇರ್ತದೆ, ಸ್ವಲ್ಪ ಅಟ್ಟೆ ನಾಲ್ಕು ಅಥವಾ ಐದು ಎಲೆ ಬರೋದ್ರಾಗ ಒಂದು ಶೇಂಡಾ ಹೊಡೆದಿರ್ತೀವಿ, ಅದೆಲ್ಲ ಗಟ್ಟಿಯಾಗಿ ನಮಗೆ ಮುಂದೆ ಏನದ ಮುಂದೆ ಹೊಸ ಕುಳಿ ಎದ್ದು ಬರ್ಬೇಕಂದ್ರೆ ಏನು ಮಾಡ್ಕೊಂಡಿರ್ತೀವಿ ರೀ ನಾವು, ಸ್ವಲ್ಪ ನೀರು ಜಾಸ್ತಿ ಕೊಟ್ಟು ಒಂದು ಸ್ವಲ್ಪ ಗೊಬ್ಬರ ಕೊಟ್ಟೇವಂದ್ರೆ ಅದೊಂದು ಎದ್ದು ಬಂದಿರ್ತದೆ, ಅದು ಮುಂದೆ ಅದೊಂದು ಐದು ಎಲೆಗೆ ಎಂಡ್ ಮಾಡಿರ್ತೀವಿ. ಈಗ ಒಂದು ಲೆವಲಾಗಿ ಹತ್ತು ಎಲೆ ಚಿಗಿಬೇಕಲ್ಲ ನಮ್ದು, ಅವ್ರಿಗೆ ನೀರಿನ ಚೊಡಿಲ್ ಬೇರೆ ಇರ್ತದೆ. ಹಾಗಾಗಿ ಏನದ ನೀರು ಭಾಳ ಸಫಿಷಿಯೆಂಟಾಗಿ ಭಾಳ ಕರೆಕ್ಟಾಗಿ ಹೆಚ್ಚು ಕಡಿಮೆ ಮಾಡಲಾರ್ದೆ ನೀರು. ಈಗ ಕೆಲವರು ರೈತರು ಏನು ಮಾಡ್ತಾರೆ ರೀ, ಚಾಟ್ನಿ ಮಾಡ್ತಾರೆ, ನೀರು ಯಥೇಚ್ಛವಾಗಿರ್ತಾವೆ, ನಾವು ಹರಿನೀರು ಕುಡ್ಬೇಕಾಗ್ಯದ ರೀ, ಹೆಂಗೆ ಮಾಡ್ಬೇಕು ರೀ ಅಂತ ನೀವು ಕೇಳ್ತೀರಿ. ನೀರು ಹರಿನೀರು ಯಾವ ಟೈಮ್ದಾಗ ಕುಡ್ಬೇಕು ಗೊತ್ತದೇನು ರೀ? ನಾವು ಒಂದು ಶೇಂಡಾ ಹೊಡಿಲಿಕ್ಕೆ ರೆಡಿ ಆಗಿರ್ತೀವಿ. ಶೇಂಡಾ ಹೊಡೆದ ಕಡೆ ಸ್ಟಾರ್ಟ್ ಆಗಿರ್ತದೆ, ಈ ಕಡೆ ಏನದ ನಾವು ಫಸ್ಟಿನ ವಾಸ್ ತೆಗಿತೇವಲ್ಲ ರೀ, ವಾಸ್ ತೆಗೆದು ಶೇಂಡಾ ಹೊಡಿತಿರ್ತೀವಿ. ಆ ಕಡೆ ವಾಸ್ ತೆಗೆದು ಖಾಲಿ ಆಗೋದ್ರಾಗ ನಮ್ಮ ನೀರು ಮುಗ್ದಿರ್ಬೇಕು. ಎರಡನೇ ಸಬ್ಕೆನ ಸಫಿಷಿಯೆಂಟಾಗಿ ಬೆಳೆದು ಬಂದುಬಿಡ್ತದೆ. ಸಫಿಷಿಯೆಂಟಾಗಿ ಬೆಳೀತಂದ್ರೆ ಅದಕ್ಕೆ ಯಾವುದೇ ರೀತಿಯಾದಂಥ ಎಲ್ಲ ಬೇರುಗಳು ಆ್ಯಕ್ಟಿವ್ ಆಗಿಬಿಡ್ತಾವೆ ರೀ. ನಡುವಿನ ಬೇರು ಆ್ಯಕ್ಟಿವ್ ಆಗಿರ್ತಾವೆ, ಆ ಬಡ್ಡಿ ಬೇರುಗಳು ಆ್ಯಕ್ಟಿವ್ ಆಗಿರ್ತವೆ, ಎಲ್ಲ ಆ್ಯಕ್ಟಿವ್ ಆಗಿ ಆಹಾರ ಸಪ್ಲೈ ಅದಕ್ಕೆ ಜಾಸ್ತಿ ಆಗ್ತದೆ. ಎಲ್ಲ ರೀತಿಯಂಥ ಸೂಕ್ಷ್ಮ ಪೋಷಕಾಂಶಗಳು ಸಿಗ್ತಾವೆ ಅದಕ್ಕೆ. ಆಮೇಲೆ ಎಲ್ಲ ಬೇರುಗಳು ಆ್ಯಕ್ಟಿವ್ ಆಗ್ತದೆ. ಕಡ್ಡಿ ಗುಂಡಾಗಿ ಗ್ರೋತ್ ಆಗಿ ಸ್ವಲ್ಪ ಗೆಣಕಿಗಳನ್ನು ಅಂದ್ರೆ ಕಣ್ಣಿಂದ ಕಣ್ಣಿಗಿರುವಂಥ ಏನು ನಡುವಿನ ಅಂತರ ಗೆಣಕಿ ಅಂತೀವಲ್ಲ ರೀ, ಅದು ಏನದ ಸ್ವಲ್ಪ ಉದ್ದು ಬರ್ತದೆ. ಆಮೇಲೆ ಕಡ್ಡಿ ದಪ್ಪ ಆಗ್ತದೆ. ಆಮೇಲೆ ಕಣ್ಣುಗಳ ಸೈಜ್ ದಮ್ಮ ಆಗಿಬಿಡ್ತಾವೆ.
ಆಟೋಮೆಟಿಕ್ ನಾವು ಔಷಧ ನಾವು ಸಿಕ್ಸ್ ಬಿ ವಿರೇಶಿಲ್ಲ ಲಿವೋಸಿನ್ ಹೀಗೆಲ್ಲ ಏನೋ ಗರ್ಭಕ್ಕೆ ಬೇಕಾದಂಥ ಸಾಕಷ್ಟು ಔಷಧಗಳು ಹೊಡಿತೀವಿ. ಅದ್ರಾಗ ಒಂದು ಔಷಧ ಹೆಚ್ಚು ಕಡಿಮೆ ಆದರೂ ದಕ್ಕಿ ಹೋಗ್ತದೆ. ಯಾಕಂತಂದ್ರೆ ಎಲ್ಲ ಬೇರುಗಳಿಗೆ ವರ್ಕ್ ಕೊಟ್ಟಿರ್ತೀವಿ ನಾವು. ಇದ್ದಂಥ ಆಹಾರ ಗಿಡ ಏನು ತಯಾರು ಮಾಡ್ಕೊಂಡಿರ್ತದಲ್ಲ, ಇದ್ದಂಥ ಆಹಾರನ ಉಪಯೋಗಿಸ್ಕೊಂಡು ಕೆಲವೊಂದು ಸಿಕ್ಸ್ ಬಿ ವಿರೇಶಿಲ್ಲ ಲಿವೋಸಿನ್ ಇನ್ನೊಂದು ಏನದಾವಲ್ರಿ ಕೆಲವೊಂದು ಗರ್ಭಿಣ ಅಂಶಗಳು ಔಷಧಗಳು ಅವೆಲ್ಲವನ್ನು ನಾವು ಏನದ ಒಂದು ಹಂತಕ್ಕೆ ತಂದು ಇದ್ದ ಅವು ಗಿಡಗಳನ್ನು ತಯಾರು ಮಾಡಿರ್ತೇವಲ್ರಿ ಆಹಾರ, ಅದನ್ನು ಯೂಸ್ ಮಾಡ್ಕೊಂಡು ನಾವು ಔಷಧ ಹೊಡೆದು ಗೊನೆ ಸಣ್ಣರೇ ಬರಲಿ ಅಥವಾ ದಮ್ಮರೇ ಬರಲಿ ಹೆಂಗಾರೆ ಬರಲಿ ನಾವು ಗರ್ಭನ ಸೆಟ್ ಮಾಡ್ಕೊಂಡಿರ್ತೀವಿ. ಯಾಕಂತಂದ್ರೆ ನೀರಿನ ಪ್ರಮಾಣ ಈಗ ಆಲ್ರೆಡಿ ನಮ್ಮಲ್ಲಿ ಕಡಿಮೆ ಇರ್ತಾವಲ್ಲ ರೀ. ಹಾಗಾಗಿ ಏನದ ನಾವು ಈ ರೀತಿ ಮಾಡ್ಕೊಂಡಿರ್ತೀವಿ ರೀ. ಆಮೇಲೆ ನೀರು ಜಾಸ್ತಿ ಇದ್ದವ್ರಿಗೇನಿಲ್ಲ ಹಂಗೆ ಮಾಡಿಕೊಂಡು ಅವ್ರು ಒಂದು ಕೈ ಹೆಚ್ಚು ಕಡಿಮೆ ಔಷಧ ಹೊಡೆದ್ರು ದಕ್ಕಿ ಹೋಗಿಬಿಡ್ತದೆ, ದಕ್ಕಿ ಹೋಗಿಬಿಡ್ತದೆ. ಅದು ಆ ರೀತಿ ಮಾಡ್ಕೋಬೇಕು ರೀ. ಇಲ್ಲರಿ ನಾ ಚಾಟ್ನಿ ಹೊಡೆಯನ್ನೇ ಹರಿನೀರು ಬಿಡ್ತೀನಿ ಅಂತಂದ್ರೆ ನಮ್ಮ ಪ್ಲಾಟ ಹಿಂದೆ ಮುಂದೆ ಹೊಡಿತದೆ, ತಂಪಾಗಿ ಬಿಡ್ತದೆ ಭೂಮಿ, ಒಟ್ಟು ಬೇರೆ ಆ್ಯಕ್ಟಿವ್ ಆಗಿಬಿಡ್ತದೆ. ಆಮೇಲೆ ಏನಾಗಿಬಿಡ್ತದೆ ರೀ, ತಂಪಾಯ್ತಂದ್ರೆ ಗಿಡ ಏನದ ಜಲ್ದಿ ಒಡೆಯಂಗಿಲ್ಲ. ಈಗ ನೀವು ಅಕ್ಟೋಬರ್ ಟೈಮ್ದಾಗ ನೋಡಿರಿಲ್ಲ, ಚಟ್ನಿ ಹೊಡಿತೀವಿ ರೀ, ಐದಾರು ದಿವ್ಸ ತನಕ ನೀರು ಬಿಡಂಗಿಲ್ಲ ಒಟ್ಟು. ಮಳೆ ಆಗಿತ್ತಂದ್ರೆ, ಮಳೆ ಆಗಿತ್ತಿಲ್ಲ ಅಂದ್ರೆ ನಾವು ಒಂದು ಸ್ವಲ್ಪ ಸ್ವಲ್ಪ ನೀರು ಬಿಡ್ತೀವಿ. ನಾನು ನಿಮ್ಗೆ ಹೇಳಿನಲ್ರಿ ಐವತ್ನಾಲ್ಕು ದಿವ್ಸಕ್ಕೆ ಹದಿನೇಳು ತಾಸು ನೀರು ಬಿಟ್ಟೀನಿ ಅಂತೇಳಿ ಅಕ್ಟೋಬರ್ ಟೈಮ್ದಾಗ. ಅಷ್ಟು ಕಡಿಮೆ ನೀರು ಬೇಕಾಗ್ತಿರ್ತದೆ ಆ ಟೈಮ್ದಾಗ. ಯಾಕಂತಂದ್ರೆ ಇದು ಅಂದರೆ ಪ್ಲಾಟ್ ನಮಗೆ ಹೊಡಿತದೆ ಚೆಂದಾಗಿ. ಅದಕ್ಕೆ ಸ್ವಲ್ಪ ಹೀಟ್ ಇರ್ಬೇಕು ರೀ. ನಾವು ಬರೀ ಕೋಲ್ಡೆ ಮಾಡ್ಕೋತ ಹೋದ್ರೆ ನಡೆಯಂಗಿಲ್ಲ. ಸ್ವಲ್ಪ ಭೂಮಿ ಒಳಗೆ ಬೇರ್ನು ಹೀಟ್ ಆಗಬೇಕು. ಕೆಲವೊಂದು ಬೇರುಗಳು ಕೆಲಸ ಬಿಡ್ತಿರ್ತಾವೆ, ಅವಕ್ಕೆ ಕೆಲಸ ಕೊಡೋದು, ಒಳಗೊಮ್ಮೆ ಸ್ಲೋ ಮಾಡಿಸೋದು, ಶೇಂಡ ನಿಲ್ಲಿಸೋದು, ಶೇಂಡ ಬೆಳೆಸೋದು, ಮತ್ತು ಶೇಂಡನ ನಿಲ್ಲಿಸೋದು, ಬೆಳೆಸೋದು, ಇದೇ ನಮ್ಮ ಕೆಲಸ ರೀ ಇದ್ರದ್ದು. ಹಾಗಾಗಿ ಏನದ ನೀರೇನದ ಒಂದು ಲೆವೆಲಾಗಿ ಬಿಟ್ಕೊತಿರ್ಬೇಕು ನಾವು. ಇವತ್ತು ನಿನ್ನೆ ನೀರು ಬಿಡೋದಾಗಿಲ್ಲ, ಇವತ್ತು ಒಂದು ತಾಸು ಜಾಸ್ತಿ ಬಿಡಿರಿ, ಜ ಕಮ್ಮಿ ಕೊಡಿರಿ ಅಂತಂದ್ರೆ ಏನಾಗಿಬಿಡ್ತದೆ, ನೆಲ ಜಾಸ್ತಿ ತೊಯ್ತದೆ. ನೀವು ಜಾಸ್ತಿ ಬಿಟ್ಟಾಕ್ರೆ ಏನಾಗಿಬಿಡ್ತದೆ, ನೀವು ಕಡಿಮೆ ಬಿಡ್ತೀರಿ. ಮತ್ತು ಹೊಳ್ಳಿ ಕಡಿಮೆ ಬಿಟ್ಟಾಕ್ರೆ ಏನಾಗಿಬಿಡ್ತದೆ ರೀ, ಅಲ್ಲಿ ಹೊಸ ರೂಟ್ ತಯಾರಾಗಿರ್ತದೆ, ಹೊಸ ಬಿಳಿ ಬೇರೆ ಬಿಟ್ಟಿರ್ತದೆ, ಅದು ಕೆಲಸ ಬಿಟ್ಟು ಬಿಡ್ತದೆ, ಮ್ಯಾಲೆ ನಮಗೆ ತಪ್ಪಲಿ ಹೊಡ್ತಾ ಇರ್ತದೆ, ಆಹಾರ ಉತ್ಪತ್ತಿ ಕಡಿಮೆ ಆಗ್ತದೆ. ಆಮೇಲೆ ಅದರದಿಂದೇ ಇರುವಂಥ ಕೆಲವೊಂದು ಏನು ರೀ ಇವು ಪತ್ರ ಹರಿತು ಏನದು ಆಹಾರ ತಯಾರು ಮಾಡುವಂಥ ಪತ್ರ ಹರಿತು ಏನು ಇರ್ತದಲ್ಲ, ಅದು ಏನಾಗಿಬಿಡ್ತದೆ ರೀ ನಮ್ಗೆ ವ್ಯತ್ಯಾಸ ಆಗಿಬಿಡ್ತದೆ, ಆಹಾರ ಸ್ವಲ್ಪ ಹೆಚ್ಚು ಕಡಿಮೆ ಆಗಿಬಿಡ್ತದೆ. ಮತ್ತು ಅటు ನೆಲ ತೊಯ್ತಂದ್ರೆ ಏನಾಗ್ತದೆ, ಕಂಟಿನ್ಯೂ ಆಗ್ತದೆ, ಗಿಡ ಬೆಳೀತದೆ, ಮತ್ತು ಮುಂದಿನ ಕಣ್ಣ ಸಣ್ಣ ಆಗ್ಲಿಕ್ಕೆ ಚಾಲೂ ಮಾಡ್ತದೆ. ಹಾಗಾಗಿ ಈ ರೀತಿ ಒಂದು ಲೆವೆಲ್ಲಾಗಿ ನಾವು ನೀರು ಬಿಟ್ಕೊಂಡೇವಂದ್ರೆ ಏನಾಗ್ಬಿಡ್ತದೆ ರೀ, ನಮ್ಮ ಪ್ಲಾಟ್ ಒಳಗೆ ಕರೆಕ್ಟಾಗಿ ಕಡ್ಡಿ ಆಗ್ತವೆ, ಕರೆಕ್ಟಾಗಿ ಮ್ಯಾನೇಜ್ಮೆಂಟ್ ಆಗ್ತದೆ, ಕರೆಕ್ಟಾಗಿ ಕೆಲಸ ಆಗಿಬಿಡ್ತದೆ. ಈ ವಿಡಿಯೋ ಇಲ್ಲಿಗೆ ಮುಗ್ಸೋಣಂತ್ರಿ. ನಮಸ್ಕಾರ.